ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಯವನ್ನು ಗೆಲ್ಲುವುದು. ಭೀತಿ ಎಂಬುದು ಅತಿ ದೊಡ್ಡ ಶತ್ರು. ಅದು ನಮ್ಮ ಆಂತರ್ಯದಲ್ಲಿಯೇ ವಾಸ್ತವ್ಯ ಹೂಡಿರುವ ಒಂದು ಪೀಡೆ. ನಿರ್ಭೀತಿಯು ಬಿಡುಗಡೆಯೆಂಬ ಏಣಿಯ ಮೊದಲ ಮೆಟ್ಟಿಲು. ದೆವ್ವಭೂತಗಳು. ನಾನು ಹಾಗೂ ನನ್ನ ಸಹಪಾಠಿ ಸೋದರ ಇಬ್ಬರೂ ಪರ್ವತಗಳ ಹಾದಿಯಲ್ಲಿ 30 ಮೈಲಿಗಳಷ್ಟು ದೂರ ನಡೆದು ಕೇದಾರನಾಥದ ಆಚೆ 2 ಮೈಲಿ ದೂರದಲ್ಲಿ ಒಂದು ಸಂಜೆ ವಿಶ್ರಾಂತಿಗಾಗಿ ಉಳಿದೆವು. ಬಹಳ ದಣಿದಿದ್ದ ನಾನು ಬೇಗ ನಿದ್ದೆ ಹೋದೆ. ಅತಿ ಬಳಲಿಕೆಯ ಕಾರಣದಿಂದಾಗಿ ನಿದ್ರೆ ಸುಖಕರವಾಗಿರಲಿಲ್ಲ. ತುಂಬ ಚಳಿಯಿತ್ತು. ಹೊದ್ದುಕೊಳ್ಳಲು ಕಂಬಳಿ ಇರಲಿಲ್ಲ. ಕೈಗಳನ್ನು ಕುತ್ತಿಗೆಗೆ ಸುತ್ತಿ ಮಲಗಿದೆ. ನನಗೆ ಕನಸು ಬೀಳೋದು ಅಪರೂಪ. ಜೀವನದಲ್ಲಿ ಎರಡೋ ಮೂರೋ ಸಲ ಮಾತ್ರ ಕನಸು ಬಿದ್ದದ್ದುಂಟು. ಅವೆಲ್ಲ ನಿಜ ಆಗಿವೆ. ಅವತ್ತು ರಾತ್ರಿ ಕನಸಿನಲ್ಲಿ ಪಿಶಾಚಿ ತನ್ನ ಬಲವಾದ ಕೈಗಳಿಂದ ನನ್ನ ಕತ್ತು ಹಿಸುಕುತ್ತಿದೆ. ಉಸಿರಾಡುವುದೇ ಕಷ್ಟವಾಗುತ್ತಿದೆ ನನಗೆ. ನನ್ನ ಉಸಿರಾಟದ ಲಯ ಬದಲಾವಣೆಯನ್ನು ಸಹಪಾಠಿ ನೋಡಿದಾಗ ನಾನು ಸಾಕಷ್ಟು ಅಸುಖಕರ ಅನುಭವದಲ್ಲಿ ತೊಳಲಾಡುವುದನ್ನು ತಿಳಿದು ಬಂದು ನನ್ನನ್ನು ಎಬ್ಬಿಸಿದ. ಯಾರೋ ನನ್ನ ಕುತ್ತಿಗೆ ಹಿಸುಕುತ್ತಿದ್ದರು ಎಂದು ಹೇಳಿದೆ. ನನ್ನ ಕೈಗಳಿಂದಲೇ ನಾನೇ ಕತ್ತನ್ನು ಹಿಸುಕಿಕೊಳ್ಳುತ್ತಿದ್ದೆ ಎಂಬುದನ್ನು ಆಮೇಲೆ ಅವನು ಹೇಳಿದ. ಪಿಶಾಚಿ ಎಂದು ನೀವು ಯಾವುದನ್ನು ಕರೆಯುತ್ತೀರಿ? ಅದು ನಿಮ್ಮಲ್ಲಿನ ಒಂದು ಅಂಶ. ಪಿಶಾಚಿ ಮತ್ತು ದುಷ್ಟ ಶಕ್ತಿಗಳ ಕಲ್ಪನೆಯು ನಮ್ಮ ಅಜ್ಞಾನದಿಂದಲೇ ನಮ್ಮ ಮೇಲೆ ಹೇರಲ್ಪಟ್ಟಿದ್ದು. ಮಾನವ ಮನಸ್ಸು ಒಂದು ದೊಡ್ಡ ಅದ್ಭುತ ಹಾಗೂ ಅದೊಂದು ಜಾದೂಗಾರ. ತಾನು ಬಯಸಿದಾಗಲೆಲ್ಲ ಅದು ಒಂದು ಪಿಶಾಚಿಯ ಅಥವಾ ಒಂದು ದೈವಿ ಶಕ್ತಿಯ ಪರಿಭಾವನೆ ಮಾಡಿಕೊಳ್ಳಬಲ್ಲದು. ನಮ್ಮ ಪಾಲಿಗೆ ಅದು ನರಕವನ್ನು ಸೃಷ್ಟಿ ಮಾಡುವ ದೊಡ್ಡ ಶತ್ರುವೂ ಆಗಬಹುದು, ಸ್ವರ್ಗ ಸುಖ ನೀಡುವ ಪರಮ ಮಿತ್ರನೂ ಆಗಬಹುದು. ಸುಪ್ತ ಮನಸ್ಸಿನಲ್ಲಿ ಅನೇಕ ಪ್ರವೃತ್ತಿಗಳು ಹುದುಗಿವೆ. ಜ್ಞಾನ ಪಥವನ್ನು ಕ್ರಮಿಸುವ ಉದ್ದೇಶವುಳ್ಳವರು ಮೊದಲು ಹೊರಗೆಳೆಯಬೇಕು, ವಿಶ್ಲೇಷಿಸಬೇಕು ಹಾಗೂ ಶಾಶ್ವತವಾಗಿ ಹೊರದೂಡಬೇಕು. ಕನಸು ಎಂಬುದು ಮನಸ್ಸಿನ ಒಂದು ಸಹಜ ಅವಸ್ಥೆ. ಎಚ್ಚರ ಹಾಗೂ ನಿದ್ರೆಗಳ ನಡುವಣ ಒಂದು ಅವಸ್ಥೆ ಅದು. ಅನುಭವ ಮತ್ತು ಸಂವೇದನೆಗಳ ಸ್ವೀಕಾರಕ್ಕೆ ಇಂದ್ರಿಯಗಳನ್ನು ಪ್ರತಿಬಂಧಿಸಿದಾಗ ಮನಸ್ಸು ಸುಪ್ತಾವಸ್ಥೆಯ ನೆನಪುಗಳನ್ನು ಕೆದಕತೊಡಗುತ್ತದೆ. ಹತ್ತಿಕ್ಕಲ್ಪಟ್ಟ ಆಕಾಂಕ್ಷೆಗಳೆಲ್ಲವೂ ಈಡೇರಿಕೆಯನ್ನು ಕಾಯುತ್ತಾ ಸುಪ್ತಾವಸ್ಥೆಯಲ್ಲಿ ಕುಳಿತಿರುತ್ತವೆ. ಇಂದ್ರಿಯಗಳು ಪ್ರಾಪಂಚಿಕ ವಸ್ತು ವಿಷಯಗಳನ್ನು ಗ್ರಹಿಸದೇ ಹೋದಾಗ ಅಥವಾ ಜಾಗೃತ ಮನಸ್ಸು ತಟಸ್ಥಗೊಂಡಾಗ ಹಳೆಯ ನೆನಪುಗಳು ಮುಂದಕ್ಕೆ ಬರತೊಡಗುತ್ತವೆ. ಇವುಗಳನ್ನು ಕನಸು ಎಂದು ಕರೆಯುತ್ತಾರೆ. ಕನಸುಗಳ ಮೂಲಕ ನಮ್ಮ ಗುಪ್ತ ವ್ಯಕ್ತಿತ್ವದ ಮಟ್ಟವನ್ನು ನಾವು ವಿಶ್ಲೇಷಣೆ ಮಾಡಬಹುದು. ಕೆಲವು ವ್ಯಾಧಿಗಳನ್ನು ಗುಣಪಡಿಸುವುದರಲ್ಲಿಯೂ ಈ ವಿಶ್ಲೇಷಣೆ ಕೆಲವು ಸಲ ಸಹಕಾರಿಯಾಗುತ್ತದೆ. ಧ್ಯಾನದ ನೆರವಿನಿಂದ ಪ್ರಜ್ಞಾಪೂರ್ವಕವಾಗಿಯೂ ಈ ನೆನಪುಗಳನ್ನು ಬರಮಾಡಿಕೊಳ್ಳಬಹುದು, ಪರಿಶೀಲಿಸಬಹುದು, ವಿಶ್ಲೇಷಣೆ ಮಾಡಬಹುದು ಹಾಗೂ ಪರಿಪೂರ್ಣವಾಗಿ ತೊಡೆದುಹಾಕಬಹುದು. ಅನೇಕ ಬಗೆಯ ಕನಸುಗಳಿವೆ. ಸಾಮಾನ್ಯವಾಗಿ ನಮ್ಮ ಅನುಭವಕ್ಕೆ ಬರುವಂಥ ದುಃಖಭರಿತ ಹಾಗೂ ಸಂತೋಷಕಾರಕ ಕನಸುಗಳ ಜೊತೆಗೆ ವಿಶ್ಲೇಷಣೆಗೆ ಒಳಪಡಿಸಬೇಕಾದ ಮತ್ತೆರಡು ಬಗೆಯ ಕನಸುಗಳಿವೆ. ಒಂದು ಭವಿಷ್ಯತ್ತನ್ನು ತಿಳಿಸುವ ಕನಸು, ಇನ್ನೊಂದು ಘೋರ ಸ್ವಪ್ನ ಹಾಗೂ ಸ್ವಪ್ನ ಪಿಶಾಚಿ. ಕೆಲಸಲ ಭವಿಷ್ಯತ್ತನ್ನು ತಿಳಿಸುವ ಕನಸುಗಳು ಮಾರ್ಗದರ್ಶಕಗಳಾಗುತ್ತವೆ. ಘೋರ ಸ್ವಪ್ನಗಳು ಆಶಾಭಂಗದಿಂದುಂಟಾದ ತೀವ್ರ ವೇದನೆಯ ಕುರುಹುಗಳು. ಯಾರಾದರೂ ತುಂಬ ದಣಿದಾಗ ಅಥವಾ ತುಂಬ ಅಜೀರ್ಣಕ್ಕೊಳಗಾದಾಗ ದುಸ್ವಪ್ನಗಳು ಬೀಳುತ್ತವೆ. ಹಗಲು ಹೊತ್ತಿನಲ್ಲಿ ಪಿಶಾಚಿಗಳನ್ನು ಕಂಡಿದ್ದೇನೆಂದು ಯಾರಾದರೂ ಹೇಳಿಕೊಂಡಿರುವುದನ್ನು ನಾನು ಯಾವತ್ತೂ ಕೇಳಿಲ್ಲ. ನನ್ನ ಸಹಪಾಠಿ ಒಂದು ಉಪಮಾನದ ಮೂಲಕ ನನಗೆ ಹೇಳಿದ. ಕತ್ತಲಲ್ಲಿ ಬಿದ್ದಿರುವ ಹಗ್ಗವನ್ನು ಹಾವೆಂದು ತಪ್ಪಾಗಿ ಭಾವಿಸುವ ಸಾಧ್ಯತೆಯಿದೆ. ದೂರದ ಮರೀಚಿಕೆಯನ್ನು ನೀರೆಂದು ಭಾವಿಸುವ ಸಂಭವವಿದೆ. ಬೆಳಕಿನ ಕೊರತೆಯೇ ಇಂಥ ಭಾವನೆಗೆ ಪ್ರಮುಖ ಕಾರಣ. ಪಿಶಾಚಿ ಅಸ್ತಿತ್ವದಲ್ಲಿವೆಯೇನು? ಧಾರ್ಮಿಕತೆಯಲ್ಲಿ ಆಸ್ಥೆಯಿಲ್ಲದ ಜಾಡ್ಯದವರು ದೇವರ ಅಸ್ತಿತ್ವವನ್ನು ಮರೆತು ಪಿಶಾಚಿಯ ಅಸ್ತಿತ್ವವನ್ನು ನಂಬಿಕೊಳ್ಳಬಹುದು. ಮಾನವ ಜೀವಿಯ ಎಲ್ಲವನ್ನೂ ಅಲ್ಲಗಳೆಯುವ ಮನಸ್ಸೇ ಅತೀ ದೊಡ್ಡ ಪಿಶಾಚಿ. ನಿರಾಕಾರಣವನ್ನು ಬಿಟ್ಟಾಗ ಸಂದೇಹಕ್ಕೆಡೆಗೊಡದ ದಿವ್ಯ ದರ್ಶನಗಳತ್ತ ನಡೆಸುತ್ತದೆ. ನರಕ ಅಥವಾ ಸ್ವರ್ಗವನ್ನು ಸೃಜಿಸುವುದು ಮನಸ್ಸು. ಪಿಶಾಚಿಯ ಭಯವು ಕೇವಲ ಭ್ರಾಂತಿ ಅಷ್ಟೆ. ಇದನ್ನು ಮಾನವನ ಮನಸ್ಸಿನಿಂದ ಮೂಲೋತ್ಪಾಟನೆ ಮಾಡಬೇಕು. ಬೋಲೋ ಸಬ್ ಸಂತ್ ಕಿ ಜೈ.